ಸಿಲಿಕಾನ್ ಸಿಟಿ ಬೆಂಗಳೂರು ಮತ್ತೆ ಬೆಚ್ಚಿ ಬಿದ್ದಿದೆ. ಕಾಮುಕ ಕ್ಯಾಬ್ ಡ್ರೈವರ್ ಮಾಡಿದ ನೀಚ ಕೃತ್ಯ ರಾಜಧಾನಿಯಲ್ಲಿ ಸಂಚಲನವನ್ನೇ.
ಮೊದಲಿಗೆ ನೋಡಿ, ರಾಮನಗರದಲ್ಲಿ 14 ವರ್ಷದ ಬಾಲಕಿಯನ್ನ ಅತ್ಯಾಚಾರಗೈದು ಕೊಲೆ ನಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ರಾಮನಗರ ತಾವರೆಕೆರೆ town ಠಾಣಾ
Horrific crime that has come to light from Uttar Pradesh, where a deaf and mute woman was allegedly kidnapped and gang raped in Uttar Pradesh while she was returning home.
National Crime Record ಬ್ಯೂರೋನ ಪ್ರಕಾರ ಭಾರತದಲ್ಲಿ ಪ್ರತಿದಿನ 90 ರೇಪ್ ಕೇಸ್, ಪ್ರತಿ ಗಂಟೆಗೆ 51 ವೈಲೆನ್ಸ್ ಕೇಸ್ ಮತ್ತು ಪ್ರತಿ 8 ನಿಮಿಷಕ್ಕೆ ಒಂದು ಹೆಣ್ಣು ಮಗು ನಾಪತ್ತೆ ಆಗ್ತಿದೆ. ಅಷ್ಟೇ ಅಲ್ಲದೆ 70% ನಡೆಯುವ ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ಗಳಲ್ಲಿ ಆಕೆಯ ಗಂಡ ಮತ್ತು ಆತನ ಮನೆಯವರು ಕಾರಣ ಇದ್ರೆ, 90% ರೇಪ್ ಕೇಸ್ಗಳಲ್ಲಿ ಆಕೆಗೆ ಪರಿಚಯವಿದ್ದರಿಂದಲೇ ನಡೆಯುತ್ತದೆ. ಇನ್ನು ಮುಂದುವರೆದು ಭಾರತದಲ್ಲಿ ಪ್ರತಿ ವರ್ಷ 5 ಲಕ್ಷಕ್ಕಿಂತಲೂ ಹೆಚ್ಚು ಹೆಣ್ಣು ಭ್ರೂಣಗಳ ಹತ್ಯೆ ಆಗ್ತಿದೆ. ಒಂದು ಕಡೆ ವಿದ್ಯೆಗೆ ಸರಸ್ವತಿಯನ್ನ, ಐಶ್ವರ್ಯಕ್ಕೆ ಲಕ್ಷ್ಮಿಯನ್ನ ಮತ್ತು ಶಕ್ತಿಗೆ ದುರ್ಗೆಯನ್ನ ಪೂಜಿಸುವಂತಹ ನಮ್ಮ ನಾಡಿನಲ್ಲಿ ಇನ್ನೊಂದು ಕಡೆ ಮಹಿಳೆಯರ ಮೇಲೆ ಪ್ರತಿ ದಿನ ಪ್ರತಿ ಗಂಟೆ ದೌರ್ಜನ್ಯ ಆಗ್ತಿದೆ. This is harsh but sad reality of women in India today. ಇಂದು ನಮ್ಮ ಭಾರತದಲ್ಲಿ 48% ಮಹಿಳೆಯರಿದ್ರೆ 52% ಪುರುಷರಿದ್ದಾರೆ. ಆದರೆ ಮಹಿಳೆಯರನ್ನ ಏಕೆ ಕೆಳದರ್ಜೆಯಲ್ಲಿ ನೋಡಲಾಗುತ್ತದೆ? ಪುರುಷರಿಗೆ ಸಿಕ್ಕಷ್ಟು ಸಮಾನ ಅವಕಾಶ, ಉತ್ತಮ ಶಿಕ್ಷಣ, ಸ್ವಾತಂತ್ರ್ಯ ಮಹಿಳೆಯರಿಗೆ ಏಕೆ ಸಿಗ್ತಿಲ್ಲ? ನಮ್ಮ ದೇಶದ ಪಾರ್ಲಿಮೆಂಟ್ನಲ್ಲಿ 80% ಪುರುಷರಿದ್ದರೆ ನಮ್ಮ ನ್ಯಾಯಾಲಯಗಳಲ್ಲಿ 99% ಪುರುಷರಿದ್ದಾರೆ. ಇನ್ನು ಸೀನಿಯರ್ ಮತ್ತು ಮಿಡಲ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 88% ಪುರುಷರಿದ್ದಾರೆ. ಹೀಗಾಗಿ ನಮ್ಮದು ಪುರುಷ ಪ್ರಧಾನ ಸಮಾಜವಾಗಿದೆ.
ಬೇಡ.
ಏ, ಏನ್ರ ಅದ್ ಗಲಾಟೆ?
ನೋಡಜ್ಜಿ, ಶಾಂತಿ ನನ್ಗೆ ಗೊಂಬೆ ಕೊಡ್ತಾ ಇಲ್ಲ.
ಏಯ್, ಕೊಡೆ ಅದನ್ನ.
ಇದ್ ನಂದು, ನನ್ ಕೊಡಲ್ಲ.
ಯಾಕೆ ನಿಂದು ಅಂತ ಅದ್ರ ಮೇಲೆ ಹೆಸರು ಬರ್ದಿದ್ಯೇನೋ? ಕೊಡು.
ನನ್ ಕೊಡಲ್ಲ.
ಕೊಡಲ್ಲ ಅಂತೇನೆ? ದರಿದ್ರದವಳೆ, ಏನಂತ ತಿಳ್ಕೊಂಡಿದ್ದೆ? ನಡಿ ಆಚೆ.
ನಮ್ಮಲ್ಲಿ ಹೆಣ್ಣು ಮಗು ಹುಟ್ಟಿದ ಕ್ಷಣದಿಂದ ಲಿಂಗ ತಾರತಮ್ಯ ಶುರುವಾಗುತ್ತದೆ. ಹೆಣ್ಣು ಮಗುವಿಗೆ ಆಟ ಆಡಲು ಗೊಂಬೆ, ಅಡಿಗೆ ಸಾಮಾನು, ಬಳೆ, ಸರವನ್ನ ಕೊಟ್ರೆ ಗಂಡು ಮಗುವಿಗೆ ಕಾರು, ಜೀಪು, ಗನ್ನಂತಹ ಆಟಿಕೆಗಳನ್ನ ಕೊಟ್ಟು ಹೆಣ್ಣು ಮಗುವಿನ ಭವಿಷ್ಯ ಮನೆ ಒಳಗೆ, ಗಂಡು ಮಗುವಿನ ಭವಿಷ್ಯ ಮನೆ ಹೊರಗೆ ಅಂತ ನಿರ್ಧರಿಸುತ್ತೇವೆ.
Okay? Are you a girl? Why are you crying? Don't behave like
ನಮ್ಮಲ್ಲಿ ನಮ್ಮ ಗಂಡು ಮಕ್ಕಳಿಗೆ ನಾವು ಯಾಕೆ ಅಳ್ತಾ ಇದೀಯಾ ಹುಡುಗಿನ, ಜೋರಾಗಿ ಮಾತಾಡು, ಹುಡುಗಿ ತರ ಯಾಕೆ ಮಾತಾಡ್ತಿದ್ಯಾ, ಸರಿಯಾಗಿ ನಡಿ, ಹುಡುಗಿ ತರ ಯಾಕೆ ಹೋಗ್ತಿದ್ಯಾ ಅಂತ ಕಲಿಸ್ತೀವಿ. ಅಲ್ಲೇ ಆತನ ಅಕ್ಕ ಅಥವಾ ತಂಗಿ ಏನಾದ್ರೂ ಇದ್ರೆ ಹುಡುಗಿ ತರ ಮಾತಾಡೋದು, ನಡೆಯೋದು, ಅಳೆಯೋದು ಅದೊಂದು ವೀಕ್ನೆಸ್ ಅಂತ ಅವರ ಮೈಂಡ್ ನಲ್ಲಿ ಬೇರೂರುತ್ತೆ.
पापा, एक बात पूछे आपसे?
हम अगर लड़का होते तो सब सही होता ना। कोई कुछ
ನಮ್ಮ ಸಮಾಜದಲ್ಲಿ ಹುಡುಗರು ಯಾವಾಗ ಬೇಕಾದ್ರೂ ಮನೆಯಿಂದ ಹೊರ ಹೋಗಬಹುದು, ಬರಬಹುದು, ಫ್ರೆಂಡ್ ಜೊತೆ ಸುತ್ತಾಡಬಹುದು, ಅವನಿಗೆ ಇಷ್ಟ ಬಂದ ಹಾಗೆ ಇರಬಹುದು, ಅವನಿಗೆ ಯಾವ ರೀತಿಯ ನಿಬಂಧನೆಗಳು ಇರುವುದಿಲ್ಲ. ಅದೇ ಹುಡುಗಿಗಾದ್ರೆ ಜೋರಾಗಿ ನಗ್ಬೇಡ, ಹೆಚ್ಚಿಗೆ ಮಾತಾಡ್ಬೇಡ, ಮೈ ಮುಚ್ಕೊ, ತಲೆ ಕೆಳಗ್ ಮಾಡಿ ಹೊರಗೆ ಹೋಗು ಮತ್ತು ಹಾಗೆ ಬಾ, ಮನೇನ ಗುಡಿಸು, ಸಾರಿಸು, ಅಡುಗೆ, ಪೂಜೆ, ಹಿರಿಯರ ಸೇವೆ, ಹೀಗೆ ಅತಿ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿಯ ಹೊಣೆಯನ್ನ ಆಕೆ ಹೊರಬೇಕಾಗುತ್ತದೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಮಾಡುವ ಈ ತಾರತಮ್ಯ ಮುಂದೆ ಅವರ ವ್ಯಕ್ತಿತ್ವದ ಮೇಲೆಯೂ ಪರಿಣಾಮ ಬೀಳುತ್ತದೆ. ಹುಡುಗಿಯರು ನಾವು ವೀಕ್ ಮತ್ತು ಡಿಪೆಂಡೆಂಟ್ ಅಂತ ಬೆಳೆದ್ರೆ, ಹುಡುಗರು ನಾವು ಇಂಡಿಪೆಂಡೆಂಟ್ ಮತ್ತು ಸ್ಟ್ರಾಂಗ್ ಅಂತ ಬೆಳೀತಾರೆ. ಅಷ್ಟೇ ಅಲ್ಲದೆ ಹುಡುಗಿಯರಿಗಿಂತ ನಾವು ಶ್ರೇಷ್ಠರು ಅಂತ ಅವರಿಗೆ ಭಾವನೆ ಬೆಳೆಯುತ್ತದೆ. ಸಾಮಾಜಿಕ ನಿಬಂಧನೆಗಳು ಕೂಡ ಮಹಿಳೆಯರ ವಿರುದ್ಧವಾಗಿಯೇ ಇವೆ. ಉದಾಹರಣೆಗೆ, ಒಬ್ಬ ಹುಡುಗ ಅರೆ ನಗ್ನವಾಗಿ ನಡು ರಸ್ತೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೆ ಅದು ನಾರ್ಮಲ್. ಅದೇ ರಸ್ತೆಯಲ್ಲಿ ಒಬ್ಬ ಹುಡುಗಿ ಸ್ಕರ್ಟ್ ಹಾಕೊಂಡ್ ಬಂದ್ರೆ ಅದು ಅಬ್ನಾರ್ಮಲ್. ಆರ್ಥಿಕ ಸ್ವಾತಂತ್ರ್ಯ ಈಗಲೂ ಕೂಡ ಮಹಿಳೆಯರಿಗೆ ಗಗನ ಕುಸುಮವಾಗಿಯೇ ಉಳಿದಿದೆ. ನಮ್ಮಲ್ಲಿ ಮಹಿಳೆಯರಿಗೂ ಆಸ್ತಿಯಲ್ಲಿ ಸಮಾನ ಹಕ್ಕಿದ್ರೂ ವರದಕ್ಷಿಣೆಯಲ್ಲಿ ಅವ್ರಿಗೊಂದಿಷ್ಟು ಕೊಟ್ಟು ಮಿಕ್ಕಿದ್ದೆಲ್ಲವನ್ನ ಪುರುಷರಿಗೆ ಮೀಸಲಿಡಲಾಗುತ್ತದೆ. ಯಾಕೆಂದ್ರೆ ಆತ ವಂಶೋದ್ಧಾರಕ, ಕುಲದ ದೀಪಕ ಮತ್ತು ಮನೆಯ ಯಜಮಾನ ಕೂಡ. ಇನ್ನು ಶಿಕ್ಷಣ ವಿಚಾರಕ್ಕೆ ಬಂದ್ರೆ ಹುಡುಗರಿಗಾದ್ರೆ ತಂದೆ ತಾಯಿಗಳು ತಮ್ಮ ಆಸ್ತಿಯನ್ನು ಮಾರಿಯಾದ್ರೂ ಕಲಿಸ್ತಾರೆ. ಒಳ್ಳೆ ಕೋಚಿಂಗ್, ಟ್ಯೂಷನ್, ಕಾಲೇಜ್ ಮತ್ತು ತಿಂಗಳ ಅಂತ್ಯದಲ್ಲಿ ಪಾಕೆಟ್ ಮನಿ. ಅದೇ ಹುಡುಗಿಗಾದ್ರೆ ಆಕೆಗೆ ಕಲಿಯಬೇಕೆಂಬ ಎಷ್ಟೇ ಇಚ್ಛೆ ಮತ್ತು ಜಾಣತನವಿದ್ರೂ ಅವಕಾಶದಿಂದ ವಂಚಿತಳಾಗ್ತಾಳೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬ ಮಾತಿನಂತೆ ಆಕೆಗೆ ಯಾಕೊಂದು ಸಪರೇಟ್ ರೂಮು? ಹೇಗಿದ್ರೂ ನಾಳೆ ಆಕೆ ಮದುವೆಯಾಗಿ ಗಂಡನ ಮನೆ ಹೋಗೋಳು, ಅವಳ ತಮ್ಮಂಗ್ ಕೊಡಿನ ಆ ರೂಮ್ನ. ಮನೆ ನೇಮ್ ಪ್ಲೇಟ್ ಅಲ್ಲಿ ಅವಳ ಹೆಸರು ಯಾಕೆ? ಅವಳೇನು ಪರ್ಮನೆಂಟ್ ಆಗಿ ಇಲ್ಲೇ ಇರೋಳೆ? ಕಾರ್ ಮೇಲೆ ಅವಳ ಹೆಸರು ಯಾಕೆ? ಇರೋನೊಬ್ರು ಮಗ, ಅವನ ಹೆಸರು ಹಾಕಿಸಿದ್ರೆ ನಾಲ್ಕು ಜನ ನಮಗೇನಂದಾರು. ಹೀಗೆ ತನ್ನದೇ ಮನೆಯಲ್ಲಿ ಮಹಿಳೆಯರು ಬಾಡಿಗೆದಾರರಾಗಿ ಜೀವಿಸಬೇಕಾಗುತ್ತದೆ. ಒಂದು ಕಡೆ ಮದುವೆಯಾಗಿ ಗೃಹಿಣಿಯಾದರೆ ಕೈಗೆ ಬಿಡುವಿಲ್ಲದ ಕೆಲಸಗಳು, ಅಷ್ಟು ದುಡಿದರೂ ಆಕೆ ಏನೂ ಕೆಲಸ ಮಾಡೋಲ್ಲ ಎಂಬ ಹಣೆಪಟ್ಟಿ. ಇನ್ನೊಂದು ಕಡೆ ಮದುವೆಯಾಗಿ ಹೊರಗಡೆ ಕೆಲಸಕ್ಕೆ ಹೋದರೆ ಆಫೀಸ್ ಮತ್ತು ಮನೆಯ ಸಂಘರ್ಷ. ಆವಾಗ ಆಕೆ ದುಡಿತಾಳೆ ಅನ್ನೋ ಅಹಂಗೆ ಮನೆ ಕೆಲಸ ಮಾಡೋಲ್ಲ ಎಂಬ ಹಣೆಪಟ್ಟಿ.
ಪ್ರೀತಿಯಲ್ಲಿ ಅರಳಿದ ಹೂವು ನಾನಮ್ಮ, ನನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ.
ಉದಾಹರಣೆಗೆ ಒಬ್ಬ ಮಹಿಳೆ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದಾಳೆಂದು ಅಂದುಕೊಳ್ಳೋಣ. ದಿನಂಪ್ರತಿ ಬೆಳಗ್ಗೆ ಎದ್ದು ಕಸ, ಅಡುಗೆ, ಮಕ್ಕಳನ್ನ ಶಾಲೆಗೆ ಕಳಿಸುವುದು, ಹೀಗೆ ಎಲ್ಲ ಕೆಲಸಗಳನ್ನ ಮಾಡಿ ಕೊನೆಗೆ ತಾನು ರೆಡಿಯಾಗಿ ಹೊರಗಡೆ ಕೆಲಸಕ್ಕೆ ಹೋಗಬೇಕು. 8ರಿಂದ 10 ತಾಸುಗಳ ಕೆಲಸವನ್ನ ಮುಗಿಸಿ ಮನೆಗೆ ಬಂದು ಮತ್ತೆ ಮನೆ ಕೆಲಸಗಳನ್ನ ಮಾಡಬೇಕು. ಆದರೆ ಅದೇ ನಿಬಂಧನೆ ಆಕೆಯ ಗಂಡನಿಗಿರುವುದಿಲ್ಲ. ಯಾಕಂದ್ರೆ ಆಕೆ ಮಹಿಳೆ, ಆಕೆ ದುಡಿಯಲೇಬೇಕು, ಮನೆ ಒಳಗಾದ್ರೂ ಸರಿಯೇ, ಮನೆ ಹೊರಗಾದ್ರೂ ಸರಿಯೇ.
ಭಾನುವಾರ ಆಕೆಯ ಗಂಡನಿಗೆ, ಮಕ್ಕಳಿಗೆ ರಜಾ ದಿನ, ವಿರಾಮದ ದಿನ. ಆದರೆ ಆಕೆಗೆ ವಿರಾಮವಿಲ್ಲ. ಯಾಕಂದ್ರೆ she was born to serve the family. ಮಹಿಳೆಯರು ಹೆರಿಗೆ ಸಂಬಂಧಿತ ರಜೆಗಳನ್ನ ಸುಮಾರು 6 ತಿಂಗಳು ಕಾಲ ತೆಗೆದುಕೊಳ್ಳುತ್ತಾರೆ. ಅವರು ರಜೆಯನ್ನ ಮುಗಿಸಿ ಮರಳಿ ಬಂದಾಗ ಅವರಿಗೆ ಸಿಗಬೇಕಾದ ಪ್ರಮೋಷನ್ ಮತ್ತು ಇನ್ಸೆಂಟಿವ್ ಒಂದು ಬಹಳ ತಡವಾಗಿ ಸಿಗುತ್ತದೆ, ಇಲ್ಲವೇ ಅವರ ಜೂನಿಯರ್ ಅಥವಾ ಕಲೀಗ್ಸ್ಗಳ ಕೈ ಸೇರುತ್ತದೆ. ಇನ್ನು ಅನ್ಆರ್ಗನೈಸ್ಡ್ ಸೆಕ್ಟರ್ನಲ್ಲಂತೂ ಮಹಿಳೆಯರು ಪ್ರೆಗ್ನೆಂಟ್ ಅಂತ ವಿಷಯ ಗೊತ್ತಾದ ಕೂಡಲೇ ಅವರಿಗೆ ಪರ್ಮನೆಂಟ್ ರಜೆಯನ್ನ ಘೋಷಿಸಲಾಗುತ್ತದೆ. ಒಂದು ಸರ್ವೇನ ಪ್ರಕಾರ ಸಾರ್ವಜನಿಕ ವಾಹನಗಳಲ್ಲಿ ಸಂಚರಿಸುವಾಗ 56% ಮಹಿಳೆಯರು ಲೈಂಗಿಕ ಕಿರುಕುಳವನ್ನ ಅನುಭವಿಸ್ತಾರೆಂದು ಕಂಡು ಬಂದಿದೆ. ತುಂಬಿದ ಬಸ್ಸಿನಲ್ಲಿ ಮಹಿಳೆಯರ ಮೈ ಮುಟ್ಟಿ ತನ್ನ ಕಾಮದಾಹವನ್ನ ತೀರಿಸಿಕೊಳ್ಳುವಂತಹ ವ್ಯಕ್ತಿ ಮನುಷ್ಯ ಅನ್ನಲಿಕ್ಕಾದರೂ ಯೋಗ್ಯನಿದ್ದಾನೆ? ಇಂದು ಮಹಿಳೆಯರು ದೈನಂದಿನ 91% ಸಂಬಳವಿಲ್ಲದ ಕೆಲಸದಲ್ಲಿ ದುಡಿಯುತ್ತಿದ್ದಾರೆ. ಒಂದು ಕೆಲಸಕ್ಕೆ ಪುರುಷನಿಗೆ ಸಿಗುವ ಸಂಬಳದ ಮೂರನೇ ಎರಡು ಭಾಗದಷ್ಟು ಮಾತ್ರ ಮಹಿಳೆಯರಿಗೆ ಸಿಗುತ್ತದೆ. ಅಂದರೆ ಒಂದು ಕೆಲಸಕ್ಕೆ ಪುರುಷನಿಗೆ 100 ರೂಪಾಯಿ ಸಂಬಳವಿದ್ದರೆ ಅದೇ ಕೆಲಸಕ್ಕೆ ಮಹಿಳೆಯರಿಗೆ ಕೇವಲ 40 ರೂಪಾಯಿ ಸಂಬಳವಿರುತ್ತದೆ. ಮಹಿಳೆಯರು ಯಾವುದೇ ಕ್ಷೇತ್ರದಲ್ಲಿ ಎಷ್ಟೇ ಸಾಧನೆ ಮಾಡಿದರೂ ಅವರಿಗೆ ಮೊದಲ ಕೇಳುವ ಪ್ರಶ್ನೆ ಅಂದರೆ ನೀವು ಯಾವಾಗ ಮದುವೆಯಾಗುತ್ತೀರಾ ಅಂತ. ಒಂದು ವೇಳೆ ಅವರು ಮದುವೆಯಾಗಿದ್ದರೆ ಅವರಿಗೆ ಕೇಳುವ ಎರಡನೇ ಪ್ರಶ್ನೆ, ಈ ವಿಡಿಯೋನ ನೋಡಿ.
Questions as women we have to face all the time is first is marriage and then is motherhood. Unfortunately, that's when we are settled, and no matter how many Wimbledons we win or number one in the world we become, we
ಇದೇ ಜಾಗದಲ್ಲಿ ಒಬ್ಬ ಪುರುಷನು ಕುಳಿತಿದ್ದರೆ ಇವೇ ಪ್ರಶ್ನೆಗಳ ಸುರಿಮಳೆ ಬರುತ್ತಿತ್ತೆ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನ್ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ.
ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು.
ನಮ್ಮ ದೇಶದ 50% ಜನರನ್ನ ಹಿಂದಕ್ಕಿಟ್ಟು ಭಾರತ ವಿಶ್ವಗುರು ಆಗಲು ಹೇಗೆ ಸಾಧ್ಯ? ಇದು ಮಹಿಳಾ ಸಬಲೀಕರಣದ ವಿಷಯವಲ್ಲ, ಇದು ಮನುಷ್ಯರ ವಿಚಾರಗಳ ಹೋರಾಟ, ಆತ್ಮಾವಲೋಕನದ ಹೋರಾಟ. ಗತಕಾಲದಿಂದಲೂ ಮಹಿಳೆಯರನ್ನ ಸಂಪ್ರದಾಯ, ಆಚಾರ ವಿಚಾರಗಳ ಸಂಕೋಲೆಯಲ್ಲಿ ಬಂಧಿಸಿದರ ವಿರುದ್ಧದ ಹೋರಾಟ. ಇದು ಆಕೆಯ ಆತ್ಮಾಭಿಮಾನದ, ಆತ್ಮಗೌರವದ ಮತ್ತು ಸ್ವಾಭಿಮಾನದ ಹಾಗೂ ಸ್ವಾತಂತ್ರ್ಯದ ಹೋರಾಟ.